ನಾನೆಲ್ಲ ನೀವು ಕಟ್ ಮಾಡಿದ್ರಿ ಅನ್ಕೊಂಡೆ.
ಇಲ್ಲಿಲ್ಲ, ಅದು ನಿಂದೇನು ಅರ್ಜೆಂಟ್ ಅದನ್ನ ಯಾರು ಬಂದ್ರೇನೋ ಅನ್ಕೊಂಡ್ ಕಟ್ ಮಾಡೋಣ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಒಂದೊಂದ್ಸತಿ ಹಂಗೆ ಕಟ್ ಆಗ್ಬಿಡುತ್ತೆ. ನಾನು ನೀವು ಮಾಡಿದೀರ ಅನ್ಕೊಂಡ್ ಸುಮ್ಮನೆ ಆಗ್ಬಿಟ್ಟೆ.
ಹ್ಮ್ ವಾಟ್ಸಪ್ ಬರಲ್ಲ?
ವಾಟ್ಸಪ್ ಬರ್ತೀರಾ?
ಹ್ಮ್
ಸರಿ ಬನ್ನಿ.
ಫೋಟೋ ಕಳ್ಸ ನಿಂದು.
ಫೋಟೋ ಎಲ್ಲ ನಾನು ಹಂಗೆಲ್ಲ ಯಾರಿಗೂ ಕಳ್ಸಲ್ಲ. ಸರಿ ಮಾತಾಡಿ ನೀವು ವಾಟ್ಸಪ್ ಯಾಕೆ ಈಗ?
ಹ್ಮ್
ಈಗೇನಕ್ಕೆ ವಾಟ್ಸಪ್ಪು ಮಾತಾಡಿ ಇವಾಗ, ಪರವಾಗಿಲ್ಲ.
ಹೌದಾ?
ಹಾಂ,
ಫೋಟೋ ಕಳ್ಸಲ್ವಾ?
ಇದೇ ನಂಬರ್ ಇದೇ ನಂಬರ್ ನನ್ನ ವಾಟ್ಸಪ್ಪು ಡಿ ಪಿ ಇದೆ ನೋಡ್ಕೊಳ್ಳಿ.
ನೋಡ್ಬೇಕಲ್ವ.
ಬಟ್ ಫೋಟೋ ಎಲ್ಲ ಹಂಗೆ ಕಳ್ಸಲ್ಲ.
ಹ್ಮ್ ಹೌದಾ?
ಹ್ಞೂ,
ಸರಿ ಸರಿ ಸರಿ
ನಾನೇ ಬೇಕಿದ್ರೆ ಡೈರೆಕ್ಟಾಗಿ ಯಾವಾಗಾದ್ರೂ ಸಿಗ್ತೀನಿ.
ಸರಿ, ಯಾವಾಗ ಸಿಗ್ತೀರಾ?
ನೆಕ್ಸ್ಟ್ ವೀಕ್ ಹೇಳ್ತೀನಿ ನಿಮಗೆ ಫೋನ್ ಮಾಡಿ.
ನಾಳೆ?
ನಾನು ಬ್ಯುಸಿ ಇರ್ತೀನಿ ಸ್ವಲ್ಪ.
ಹೌದಾ?
ಹೇಳಿ,
ಸರಿ ಅಮ್ಮ, ಏನೋ ಒಂದು ಬೇಕಾಗಿತ್ತು ನಿಮ್ಮ ಒಂದು ಸಹಕಾರ, ಫೋನ್ ಮಾಡಿದ್ದಷ್ಟೇ.
ಏನು ಬೇಕಾಗಿತ್ತು ಹೇಳಿ.
ಏನ್ ಹೇಳ್ಬೇಕು ನಿನಗೆ? ಹೇಳ್ಬೇಕು.
ಓ, ನಂಗೆ ನನಗೆಲ್ಲ ಗೊತ್ತಾಗಲ್ಲ, ನನಗೆ ಹೇಳ್ಬೇಕು ನೀವು.
ಹ್ಮ್ ಸರಿ ಅಮ್ಮ. ಹ್ಮ್
ಹೇಳಿ. ಇಲ್ಲ ಬಂದಾಗಲೇ ಹೇಳ್ತೀರಾ?
ಪರಸ್ಪರ ಸುಖ ಬೇಕು, ನಿರಂತರ ಒಂದು ಆತ್ಮೀಯ ಸಂಬಂಧ ಇರಲಿ.
ಅಷ್ಟೇ ಸಾಕಾ?
ಹಾ ನಿರಂತರ ಒಬ್ಬರಿಗೊಬ್ಬರು ಒಂದು ಆತ್ಮೀಯ ಸಂಬಂಧ ಇರಲಿ, ಒಬ್ಬರಿಗೊಂದು ಒಂದಕ್ಕೊಂದು ಜೀವಿ ಆಶ್ರಯ. ಹಾ
ಮತ್ತೆ ಬರೀ ಟೈಮ್ ಪಾಸ್ಕಾ ಹೇಗೆ?
ಬರೀ ಟೈಮ್ ಅಲ್ಲ, ಟೈಮ್ ಪಾಸಿಗೂ ಮಾಡಬಹುದು, ಆದ್ರೆ ನನಗೆ ಬೇಕು ನನಗೆ.
ಲೈಫ್ ಲಾಂಗಾ ಟೈಮ್ ಪಾಸಾ? ಇವಾಗ ಮಧ್ಯದಲ್ಲಿ ಕೈ ಕೊಟ್ಟು ಹೋಗೋದಾ ಯಾವ ಥರ?
ಇಲ್ಲಪ್ಪ, ಮಧ್ಯದಲ್ಲಿ ಕೈ ಹೆಂಗ್ ಕೊಡೋದು ನನಗೆ?
ನಿಮ್ಮನ್ನೇ ಮನ್ ನಿಮ್ಕೊ ನಿಮ್ಮನ್ನೇ ನಾವು ನಂಬ್ಕೊಂಡು ಬಂದಿರ್ತೀವಿ, ನಮ್ಗೇನ್ ಪ್ರಯೋಜನ ಹಂಗ್ ಬರೋದ್ರಿಂದ?
ನಿಮ್ಮ ಪ್ರಸಂಗ ಬಂದ ಸಹಕಾರ ಮಾಡೋಣ, ಸಹಾಯ ಮಾಡೋಣ, ಸಹ ನಿಮಗೆ ಹೆಲ್ಪ್ ಮಾಡೋಣ, ಏನು ನಿಮಗೆ ಅವಶ್ಯಕತೆ ಇದ್ದಾಗ ಹೆಲ್ಪ್ ಹೆಲ್ಪ್ ಮಾಡೋಣ
ಹೆಲ್ಪ್ ಮಾಡ್ತೀರಾ?
ಮಾಡೋಣ. ನಿನಗೆ ಯಾವಾಗ ಅವಶ್ಯಕತೆ ಇರ್ತದ ಅವಾಗ ನಮ್ಗೆ ಏನಾಗ್ತದೆ ಮಾಡ್ತಾ ಹೋಗೋಣ. ಹ್ಮ್
ನಿಮ್ಮನ್ನ ನಾನು ನಂಬ್ಕೊಂಡ್ ಬಂದಿರ್ತೀನಿ, ಅಕಸ್ಮಾತ್ ನೀವು ಏನಾದ್ರು ಅರ್ಧದಲ್ಲಿ ಕೈ ಕೊಟ್ಬಿಟ್ರೆ ನನ್ ಗತಿ ಏನು?
ಅಲ್ಲಪ್ಪ, ನೀನು ಜನ ನೋಡ್ಬೇಕು, ಇವ್ರೇನ್ ಕುಡಿಯೋರು ತಿನ್ನೋರು, ಯಾವ ಜನ ಏನ್ ತಾನ, ಯಾರ ಯಾರ ಜೊತೆ ನಾನು ಮಾಡ್ತಾ ಇದ್ದೀನಿ ಅಂತ ನೀವು ನೋಡ್ಕೋಬೇಕು, ನೋಡ್ಕೊಂಡು ಮುಂದುವರೀರಿ.
ಹ್ಮ್
ಹಾ
ಸರಿ, ಇವಾಗ ನೀವು ಸ್ವಾಮೀಜಿ ನೀವು ನೋಡ್ಕೊಂಡು ಬರ್ತೀನಿ ಸರಿ, ಓಕೆ. ನಿಮ್ಮ ಮೇಲೆ ನಂಗೆ ನಂಬಿಕೆ ಬರ್ಬೇಕಲ್ವಾ, ನೀವು ಒಳ್ಳೆಯವರೋ ಕೆಟ್ಟವರು, ಹೆಂಗೆ ಅರ್ಧದಲ್ಲಿ ಕೈ ಕೊಟ್ಬಿಡ್ತೀರಾ ಏನ್ ನನ್ಗೇನ್ ಗೊತ್ತಾಗ್ಬೇಕು? ಎಲ್ಲಾರು ಒಳ್ಳೆಯವರಾಗಿ ಇರ್ತಾರಲ್ವಾ?
ನೋಡಮ್ಮ, ಬೇರೆ ಲೌಕಿಕರು ಬೇರೆ ಅಮ್ಮ, ಅನೇಕ ಹವ್ಯಾಸಗಳನ್ನ ಇಟ್ಟುಕೊಂಡಿರ್ತಾರೆ. ಕುಡಿಯೋದು, ತಿನ್ನೋದು, ಅದು ಎಡೆ ಅಡಿಕೆ ತಿನ್ನೋದು, ಗುಟ್ಕೆ ತಿನ್ನೋದು, ಅನೇಕ ಹವ್ಯಾಸಗಳನ್ನ ಇಟ್ಕೊಂಡು ಏನೇನೋ ಮಾಡ್ತಿರ್ತಾರೆ. ಅವ್ರದ್ದು ಬೇರೆ, ನಮ್ಮದು ಬೇರೆ ಅಮ್ಮ.
ಓಕೆ ಆಯ್ತು. ನಿಮ್ಮ ಭಕ್ತರು ಯಾರು ಬರ್ತಾರೆ, ಆಮೇಲೆ ಅವ್ರ ಯಾರು ನಾನು ತಗ್ಲಾಕ್ಸ್ಬಿಟ್ರೆ ಏನ್ ಮಾಡೋದು?
ಈಗ ನಮ್ಮ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇತ್ತು, ಗುರುಗಳ ಹತ್ರ ಒಂದು ಪರಿಹಾರ ಉಪಾಯಕ್ಕಾಗಿ ಬಂದಿದ್ವಿ, ಏನೋ ಒಂದು ಜಪ ಪೂಜೆ ಮಾಡಕ್ಕೆ ಅಂದ್ರೆ ಬಂದಿದ್ವಿ ಹೇಳ್ಬೇಕಷ್ಟೇ.
ಹ್ಮ್,
ಮತ್ತೆ ಆಶೀರ್ವಾದ ತಗೊಂಡು ಹೋಗ್ಲಿಕ್ಕೆ ಬಂದಿದ್ವಿ.
ಏನು ತೊಂದ್ರೆ ಆಗಲ್ಲ ತಾನೆ?
ಏನಿಲ್ಲಮ್ಮ, ಏನಿಲ್ಲ ಏನಿಲ್ಲ.
ಆಮೇಲೆ ಯಾರ್ಯಾರೋ ಸ್ವಾಮೀಜಿ ಸ್ಟೋರಿ ಎಲ್ಲ ನೋಡಿದೀವಿ, ಮತ್ತೆ ಆ ಥರ ಏನಾದ್ರು ತಗ್ಲಾಕೊಂಡ ನ್ಯೂಸಲ್ಲೆಲ್ಲ ಬಂದ್ಬಿಟ್ರೆ ಕಷ್ಟ.
ಇಲ್ಲಪ್ಪ ಇಲ್ಲ. ಈಗ ಏನಂದ್ರೆ ನೀನು ಭಕ್ತರ ರೂಪದಲ್ಲಿ ಬರಬೇಕು.
ಹಾಂ.
ಅಂದ್ರೆ ಅನೇಕರು ಬರ್ತಿರ್ತಾರಲ್ಲ, ಈಗ ಪೂಜೆ ಅದಕ್ಕೆ ಬಂದಿದ್ದೇವೆ, ಗುರುಗಳಿಂದ ಆಶೀರ್ವಾದ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ ಅಂತ ಬರಬೇಕು. ಯಾರಾದ್ರೂ ಕೇಳಿದ್ರೆ ಮಾತಾಡ್ತಿದ್ರೆ ಅಷ್ಟೇ.
ಓಕೆ.
ಹಾ, ಯಾರು ಮಾತಾಡ್ಸ್ಲಿಲ್ಲ ಅಂದ್ರೆ ಅದು ನಮ್ಮ ಯಾರಾದ್ರೂ ಮಾತಾಡ್ತಿದ್ರೆ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಗುರು ಸ್ವಾಮೀಜಿ ಹತ್ರ ದರ್ಶನ ತಗೊಂಡು ಆಶೀರ್ವಾದ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ, ಮನೆಯೊಳಗೆ ಸ್ವಲ್ಪ ಕಷ್ಟ ಇತ್ತು, ಗುರುಗಳಿಗೆ ಹೇಳ್ಕೊಳ್ಳೋಣ ಅಂತ ಬಂದಿದ್ದೇನೆ ಅಂತ ಆಯ್ತು.
ಹ್ಮ್. ಹಾಂ. ಹ್ಮ್ ಸರಿ.
ಯಾರಾದ್ರೂ ಕೇಳಿದರೆ, ಯಾರು ಕೇಳಿಲ್ಲ ಅಂದ್ರೆ ಸಮಸ್ಯೆ ಇಲ್ಲ.
ಮತ್ತೆ ಬೇರೆ ಯಾರು ಸ್ವಾಮೀಜಿ ಇಲ್ವಾ ಅಲ್ಲಿ? ಯಾರಾದ್ರು ಏನು ಕೇಳ್ತಾರಾ?
ಇಲ್ಲ ಇಲ್ಲ, ಸ್ವಾಮೀಜಿ ಯಾರು ಇಲ್ಲ, ನಮ್ಮ ಹುಡುಗರು ಶಿಷ್ಯರು ಇರ್ತಾರೆ ಅಷ್ಟೇ. ನಮ್ಮ ಹೌದಮ್ಮ,
ನೀವೇ ಸೀನಿಯರಾ ಅಲ್ಲಿ? ಹಾಂ, ನಿಮ್ಮ ಹೆಸರು?
ಗುರೂಜಿ ಅಂತಾರಮ್ಮ, ಸ್ವಾಮೀಜಿ ಅಂತಾರೆ.
ಎಲ್ಲ ಅದು ನಿಮ್ಮ ಬರ್ತ್ ನೇಮ್ ಹೇಳಿ.
ಬರ್ತ್ ನೇಮ್ ಇವಾಗ ಈಗ ಯಾರು ಕರೆಯಲ್ಲಮ್ಮ, ಬರ್ತ್ ನೇಮ್ ಇವಾಗ ಯಾರು ಕರೆಯಲ್ಲ.
ಹಾಂ
ನಾವು ಸ್ವಾಮೀಜಿ ಆದ್ಮೇಲೆ
ಸರಿ, ಬರ್ತೀನಿ. ನನಗೆ ತಿಳ್ಕೊಬೇಕಂತ ಕೇಳಿದೆ ಅಷ್ಟೇ, ನಾನು ಗುರೂಜಿ ಅಂತಾನೆ ಕರಿತೀನಿ. ನಿಮ್ಮ ಹೆಸರೇನು ಹೇಳಿ?
ವಿದ್ಯಾವಾರಿಧಿ ತೀರ್ಥರು,
ಓಕೆ,
ವಿದ್ಯಾವಾರಿಧಿ ತೀರ್ಥರು. ಒಂದು ನಿಮ್ಗೆ ಇದನ್ನ ಪತ್ರಿಕೆ ಕಳಿಸ್ತೀನಿ ಇವಾಗ ವಾಟ್ಸಪ್ ಮಾಡಿ.
ಆಯ್ತು, ಕಳಿಸಿ.
ಹ್ಮ್
ಆಯ್ತು ಗುರೂಜಿ.
ನಿಂದು ಡೇಟ್ ಆಫ್ ಬರ್ತ್ ಏನು, ಏಜ್ ಎಷ್ಟು? ತರ್ಟಿ ತ್ರೀನಾ? ಹ್ಞೂ ಹ್ಞೂ. ಮ್ಯಾರೇಜ್ ಆಗಿದೆಯಾ?
ಹಾಂ, ಆಗಿದೆ.
ಮಕ್ಕಳು ಮಕ್ಕಳಿದಾರಾ?
ಹಾಂ, ಇದ್ದಾರೆ.
ಎಷ್ಟು ವಯಸ್ಸು ಮಕ್ಕಳಿಗೆ?
ಒಬ್ಬರೇ ಇರೋದು.
ಎಷ್ಟು ವಯಸ್ಸು ಮಗುವಿಗೆ?
ಅವ್ರಿಗೆ ಎಂಟು ವರ್ಷ.
ಹ್ಮ್ ಹ್ಮ್ ಹ್ಮ್. ಯಜಮಾನ್ರು ಏನ್ ಮಾಡ್ತಾರೆ?
ಇದಾರೆ, ಬಟ್ ಏನಂದ್ರೆ ಮನೆ ಬಗ್ಗೆ ಏನು ಕೇರ್ ಮಾಡಲ್ಲ ಅವರು.
ಹೌದು
ಎಣ್ಣೆ ಗಿಣ್ಣೆ ಕುಡ್ಕೊಂಡು ಸ್ವಲ್ಪ ಹ್ಮ್ ಪ್ರಾಬ್ಲಮ್.
ಹೌದಾನು? ಹ್ಮ್ ಹ್ಮ್ ಹ್ಮ್. ಸರಿ ಸರಿ ಸರಿ, ನೀವು ಬರ್ತಾ ಇರ್ರಿ. ಹಾ,
ಓಕೆ ಗುರೂಜಿ, ಬರ್ತೀನಿ. ಎಲ್ಲಿ ಆಶ್ರಮ ನಿಮ್ದು?
ನಾನೀಗ ನಿಮ್ಗೆ ಇದನ್ನ ಕಳಿಸ್ತೇನೆ, ಅದ್ರದ್ದೆಲ್ಲ ಆಮಂತ್ರಣ ಪತ್ರಿಕೆ, ಅದು ಮ್ಯಾಪ್ ಕಳಿಸ್ತೇನೆ ಹೇಗೆ ಬರಬೇಕು ಅಂತ. ಹ್ಮ್ ನೀವೊಂದು ನಿಮ್ದೊಂದು ಫೋಟೋ ಕಳಿಸಿ,
ಓಕೆ. ಹಾಂ, ನಾ ಏನು
ನಿಮ್ದೊಂದು ಫೋಟೋ ಕಳಿಸಿ, ನಂದು ಫೋಟೋನು ಕಳಿಸ್ತೇನೆ ನಿಮಗೆ, ಮ್ಯಾಪನ್ನು ಕಳಿಸ್ತೀನಿ.
ನಾನು ಡಿ ಪಿನಲ್ಲಿ ಬರುತ್ತಲ್ಲ ನೋಡ್ಕೊಳ್ಳಿ, ನಾನು ಕಳ್ಸಲ್ಲ ಹಂಗೆ.
ಸರಿ ಸರಿ, ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ. ಹಾಂ, ನಾನು ನಮ್ಮದು ಇಲ್ಲೇ ಎಲ್ಲಿ ರೂಟ್ ಎಲ್ಲೇ ಮ್ಯಾಪ್ ಏನಿದೆ, ಏನು ಕಾರ್ಯಕ್ರಮ ಇದೆ ಅದನ್ನ ನಿಮ್ಗೆ ಕಳಿಸ್ತೇನೆ ನಿಮಗೆ ಸದ್ಯ.
ಹ್ಞೂ
ಹ್ಞೂ
ನಿಮ್ಮ ಫೋಟೋ ಕಳಿಸಿ ನೋಡೋಣ, ನೀವು ಹೆಂಗಿದ್ದೀರ. ನಾ ಹೆಣ್ಮಕ್ಳು ಫೋಟೋ ಹಂಗೆಲ್ಲ ಕಳಿಸ್ಬಾರ್ದು.
ಆಯ್ತಮ್ಮ, ನನ್ನ ಪತ್ರಿಕೆನೇ ಇದೆ, ಆ ಪತ್ರಿಕೆ ಒಳಗೆ ನಮ್ಮದೇ ಇರೋದು ಫೋಟೋ, ಬೇರೆ ಯಾರ್ದಲ್ಲ. ಏನು
ಸರಿ, ನಿಮ್ಮ ಪರ್ಸ್ನಲ್ ಫೋಟೋ ಕಳಿಸಿ, ಅದು ಪತ್ರಿಕೆಲ್ಲ ಇರೋದು ಬೇರೆ ಆಯ್ತು.
ಆಯ್ತಮ್ಮ, ಆಯ್ತು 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 ಆಯ್ತು. ಅಥವಾ ವಿಡಿಯೋ ಕಾಲ್ ಮಾಡ್ಲಾ?
ಏನು
ವಿಡಿಯೋ ಕಾಲ್ ಮಾಡ್ಲಾ ಆಮೇಲೆ?
ಆಮೇಲೆ? ಹಾಂ, ಸ್ವಲ್ಪ ಇಲ್ಲಿ ಸ್ವಲ್ಪ ಬಿಸಿ ಇವಾಗ.
ಹೌದಾ?
ಹ್ಞೂ ಸರಿ, ಒಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ.
ಎಷ್ಟೊತ್ತಿಗೆ, ಎಷ್ಟು ಗಂಟೆಗೆ? ಫೈವ್ ಟೆನ್ ಮಿನಿಟ್ಸ್ ಆದ್ಮೇಲೆ ಆಯ್ತು. ನೀವು ಮಿಸ್ ಕಾಲ್ ಕೊಡಿ, ನಾನು ಅವಾಗ ಇದನ್ನ ಮಾಡ್ತೇನೆ, ವಿಡಿಯೋ ಕಾಲ್ ಮಾಡ್ತೇನೆ. ಅದರೊಳಗಾಗಿ ನಿಮ್ಗೆ ಇದನ್ನ ಕಳಿಸ್ತೇನೆ, ಮ್ಯಾಪು.
ಹಾಂ ಹಾಂ ಸರಿ, ಓಕೆ.
ಹ್ಞೂ ಸರಿ.
ಹಲೋ
ಹಲೋ,
ಹ್ಮ್ ಹೇಳಮ್ಮ.
ಯಾಕೆ ಇವಾಗ ಮಾತಾಡಿಲ್ಲ?
ಜನ ಇದ್ರು.
ಏನು ಪ್ರಾಬ್ಲಮ್ ಅಂತ ಅನ್ಕೊಂಡೆ ಫೋನ್ ಮಾಡಿದ್ದು.
ಬೇರೆ ಹಾ
ಫೋನ್ ಮಾಡಿದ್ದೇನು ಪ್ರಾಬ್ಲಮ್ ಅನ್ಕೊಂಡೆ.
ಇಲ್ಲ ಇಲ್ಲ, ಅಲ್ಲಿ ಬೇರೆ ಜನ ಇದ್ರು, ಎತ್ತಲಿಲ್ಲ.
ಹ್ಞೂ
ಎಲ್ಲಿದ್ದೀಗ?
ಮೈಸೂರು.
ಮೈಸೂರು. ಯಾವ ಬರ್ತಿ?
ಎಲ್ಲಿಗೆ?
ಇಲ್ಲಿ ಯಲಹಂಕಕ್ಕೆ.
ಹಾಂ,
ಯಲಹಂಕಕ್ಕೆ ನಾ ಇದ್ದಲ್ಲಿ.
ಇವತ್ತಲ್ಲ, ಮುಂದಿನ ವಾರ.
ಹ್ಮ್ ಸರಿ, ಆಯ್ತು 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 ಆಯ್ತು. ಇಲ್ಲಿ ಕಾರ್ಯಕ್ರಮ ಇತ್ತು, ಜನ ಬಂದಿದ್ದಾರೆ.
ಹ್ಞೂ ಏನು ಕಾರ್ಯಕ್ರಮ?
ಚಾತುರ್ಮಾಸ ಅನುಷ್ಠಾನ.
ಈಗ ಮಕ್ಳಿದ್ದಾರಾ?
ಚಾತು ಏನಮ್ಮ?
ಮಕ್ಳಿದ್ದಾರಾ?
ಮಕ್ಕಳ?
ಹ್ಞೂ
ಹೌದು, ಮೊದಲು ಮೊದಲನೇವ್ರು ಇದ್ದಾರೆ ಅವ್ರು, ಇವಾಗ ನಮ್ಮ ಹತ್ರ ಇರಲ್ಲ, ನಾಲ್ಕು ವರ್ಷದಿಂದ ಬೇರೆ ಕಡೆ ಇದ್ದಾರೆ.
ಹ್ಞೂ ಮಕ್ಕಳು
ಹ್ಮ್
ಎಷ್ಟು ಜನ ಮಕ್ಕಳು ನಿಮಗೆ?
ಮೂರು ಜನ,
ಹೆಣ್ಮಕ್ಳ ಗಂಡು ಮಕ್ಕಳ?
ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡಸ ಮಗ.
ಇಬ್ರು ಗಂಡು ಮಕ್ಕಳ?
ಹ್ಮ್ ಅಲ್ಲ, ಇಬ್ರು ಹೆಣ್ಮಕ್ಳು, ಒಬ್ಬ ಗಂಡಸ ಮಗ.
ಏನು ಮಾಡ್ತಾವರೆಲ್ಲ?
ಓದ್ತಾ ಇದ್ದಾರೆ.
ನೀವು ಹೋಗಲ್ಲ?
ಎಲ್ಲಿ? ಹಾ,
ನೀವು ಹೋಗಲ್ವಾ?
ಇಲ್ಲ ಇಲ್ಲ.
ಏನು ಓದ್ತಾ ಇದ್ದಾರೆಲ್ಲ?
ಹಾ,
ಏನು ಓದ್ತಾ ಇದ್ದಾರೆಲ್ಲ?
S S L C
ಹಾಂ,
seventh eighth ಇದ್ದಾರೆ.
ಹೌದಾ? ಮತ್ತೆ ಇದು ನೀವು ಹೋಗಲ್ಲ ನೋಡೋಕ್ಕೆ?
ಹಾ,
ನೀವು ಹೋಗಂಗಿಲ್ವಾ ನೋಡೋಕ್ಕೆ?
ಇಲ್ಲಪ್ಪ, ಅದಕ್ಕೆ ನಿಮ್ಗೆ ಹೇಳಿದ್ದು ಬಾ ಅಂತ.
ನೀವು ಯಾಕೆ ಬಂದಿದ್ದು ಇಲ್ಲಿಗೆ ಸನ್ಯಾಸಿ ದೀಕ್ಷೆ ತಗೊಂಡು?
ಎನ್ನೆಲ್ಲ ಕೆಬರ್ಕೋತ ಕೂಡಬಾರ, ಏನದ ನಿಂದೆ ನಂದ ಮಾತಾಡ, ಸುಮ್ಮನೆ ಕೆಬರ್ಕೋತ ಕೂಡೋದು ಉಪಯೋಗ ಇಲ್ಲ.
ಹಾಂ ಹ್ಞೂ ಹೇಳಿ, ಫ್ಯಾಮಿಲಿ ಇರುತ್ತಲ್ವಾ, ದೀಕ್ಷೆ ತಗೊಂಡ್ ಬಂದಿರ್ತೀರಲ್ಲ, ಅದಕ್ಕೆ ಕೇಳಿದೆ.
ಬರೇ ಈಗ ಕೆಬರ್ಕೋತ ಕೂಡಬಾರ್ದು, ಕೆಲವೊಂದು ವಿಷಯ ಸೂಕ್ಷ್ಮ ಇರ್ತಾವು. ನನಗೆ ನಿನಗೆ ಒಂದು ಆತ್ಮೀಯತೆ ಒಂದು
ನೀವು ಸಂಸಾರದ ಅಲ್ಲ, ನೀವು ಸಂಸಾರದಲ್ಲಿ ಇದ್ದೀಯಾ, ಸನ್ಯಾಸತ್ವ ತೊಗೊಳೋದೇನಿತ್ತು, ಇರ್ಬೋದಾಗಿತ್ತಲ್ವಾ, ಮಕ್ಳಿದಾರಲ್ಲ, ಅದಕ್ಕೆ ಕೇಳಿದೆ.
ಈ ಬೇಕಾಗ್ಯದ ಫೋನ್ ಏನೋ ಒಂದು ಅಷ್ಟೇ. ಇವಾಗ ಹಂಗೆಲ್ಲ ಇಷ್ಟ ಆಗಲ್ಲ ಹಂಗೆಲ್ಲ.
ಹೋಗೋದು ಬಿಡಿ, ನಿಮಗೆ ಬೇಜಾರಾ ಕೇಳಿದ್ದು? ಹೌದಾ? ಬೇರೆ ಬಿಡಿ ಪರ್ಸನಲ್ ಯಾಕೆ
ಹ್ಮ್ ಹ್ಮ್ ವೈಯಕ್ತಿಕ, ಅತಿ ವೈಯಕ್ತಿಕ ನಾವು ಕೆಬರ್ಲಿಕ್ಕೆ ಹೋಗಲ್ಲ ನಿಮ್ಮದು ಏನೋ.
ಅಂದರೆ ಕಾರಣ ಇರುತ್ತಲ್ವಾ, ನೀವು ದೀಕ್ಷೆ ತೊಗೊಂಡು ಬರೋಕ್ಕೆ ಫ್ಯಾಮಿಲಿ ಬಿಟ್ಟು ಬಂದಿದ್ರಲ್ಲ, ಅದಕ್ಕೆ ಕೇಳಿದೆ. ಎಷ್ಟು ವರ್ಷ ಆಯಿತು ದೀಕ್ಷೆ ತೊಗೊಂಡು?
ಹೌದು, ಇಲ್ಲಾಂದ್ರೆ ಒಂದು ಮಠ ಅಂದ್ಮೇಲೆ ಮಠಕ್ಕೆ ಬರ್ಬೇಕಲ್ವಾ. ನಮ್ ಗುರುಗಳು ವಯಸ್ಸಾಗಿತ್ತು, ತೊಂಬತ್ಮೂರು ವಯಸ್ಸಾಗಿತ್ತು, ಮಠ ನಡೆಸೋರು ಯಾರು ಇದ್ದಿದ್ದಿಲ್ಲ.
ಹ್ಞೂ
ಅವಾಗ ನಮಗ್ ಕೊಟ್ರು ಅಷ್ಟೇ ಈ ಮಠ.
ನೀವು ಅಲ್ಲ, ಎಷ್ಟು ವರ್ಷ ಆಯ್ತು ಬಂದು ನೀವು ದೀಕ್ಷೆ ತೊಗೊಂಡು?
ನಾಲ್ಕೂವರೆ ವರ್ಷ.
ಓಕೆ, ನಾಲ್ಕು ವರ್ಷದಿಂದ ಕಾಂಟ್ಯಾಕ್ಟ್ ಇಲ್ಲ.
ಹ್ಮ್
ಕೇಳಿದ್ ಬೇಜಾರು ಮಾಡ್ಕೊಬೇಡಿ, ನಾನು ತಿಳ್ಕೊಬೇಕನ್ಸುತ್ತೆ ಕೇಳಿದೆ.
ಮತ್ತೇನು ಎಲ್ಲಿ ಎಲ್ಲಿ ಸರಿ, ಅತೀ ಖಾಸಗಿ ಹೋಗೋದು ಬೇಡ ಏನ,
ಆಯಿತು.
ಸೂಕ್ಷ್ಮ ಅಷ್ಟೇ. ಈಗ ನನಗೆ ನಿನಗೇನು ಒಂದೇ ಒಬ್ರಿಗೊಬ್ರು ಅನ್ಯೋನ್ಯ ಆಶ್ರಯ ಏನಪ್ಪಾ, ಪರಸ್ಪರ ಒಂದು ಮಾತು ಕತಿ ಪ್ರೀತಿ ವಾತ್ಸಲ್ಯ ಒಂದು ಸ್ನೇಹ ಬೆಳೆಸಿ ಒಂದು ಒಬ್ರಿಗೊಬ್ಬರ ಸಹಕಾರ.
ಹ್ಞೂ
ಏನ ನನಗೇನ್ ಬೇಕು, ನೀನು ನಿನಗೇನ್ ಅನುಕೂಲ ಬೇಕು ನಾನು.
ನಮ್ಗೇನು ಅನುಕೂಲ ಮಾಡ್ತೀರಾ?
ಹಾ,
ಏನು ಅನುಕೂಲ ಮಾಡ್ತೀರಾ?
ನೀನು ಬಾ, ನನ್ಗೆ ನನ್ನ ಜೊತೆಗೆ ನೀವು ಯಾವ ತರನೇ ವರ್ತನೆ ಮಾಡ್ತೀಯ ಹಂಗ ನಾನು ಅನುಕೂಲ ಮಾಡ್ತೇನೆ. ನಿನ್ ಮುಖನ ನೋಡಿಲ್ಲ ನಾನು, ನೀ ಹೆಂಗಿದ್ದೀಯಾ, ನೀ ಹೆಂಗ್ ಸಹಕಾರ ಕೊಡ್ತೀಯ?
ಫೋಟೋ ನೋಡಿದ್ದೀರಲ್ಲ?
ಹಾ,
ಫೋಟೋ ನೋಡಿದ್ದೀರಾ?
ಎಷ್ಟು ಫೋಟೋ ಫೋಟೋ ಮಾಡಕ್ಕೆ ಆಗಲ್ಲ, ನಿಖರವಾಗಿ ಗೊತ್ತಾಗಲ್ಲ,
ಹ್ಞೂ ಫೋಟೋ
ನಿಖರವಾಗಿ ಗೊತ್ತಾಗಲ್ಲ.
ನಿಖರವಾಗಿ ಗೊತ್ತಾಗಲ್ವಾ?
ಫೋಟೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗಲ್ಲ ಅಂದೆ.
ಹ್ಞೂ ಫೋಟೋ ಮೊಬೈಲಲ್ಲಿ ಸ್ಪಷ್ಟವಾಗಿ ತೆಗ್ದಿರೋದು.
ಸರಿ ಆಯ್ತು, ಎದುರಿಗೆ ಮಾತಾಡೋನು ಏನ.
ಹ್ಞೂ
ನೀನು ಇಲ್ಲಿ ಪೂಜೆಗೆ ಅಂತ ಬಾನಿ ಸುಮ್ಮನೆ. ಹಾ, ಗುರುಗಳು ಬಂದಾರೆ, ಮನ್ಯಾಗ ಏನೋ ಕಷ್ಟ ಇತ್ತು ಕೇಳಿಕಂತ ಬಂದಿದ್ದೆ ಅಂತ ಯಾರ ಕೇಳಿದರೆ ಅಷ್ಟೇ. ಹಾ, ಯಾರ ಕೇಳಿದ್ರೆ ಏನ್ ಸಮಸ್ಯೆ ಇಲ್ಲ, ಆ ಮಾತಾಡ್ಕೊಂಡು ಮಾಡೋಣ ಅಂತಾರೆ.
ಹ್ಞೂ
ಹ್ಮ್,
ಸರಿ ಸರಿ.
ಇಲ್ಲಿ ನಿತ್ಯ ಪೂಜೆ ನಡೀತಾ ಇರ್ತದೆ, ಅನೇಕರು ಬರ್ತಿರ್ತಾರೆ. ನೀನು ಬಂದಂಗೆ ಅವರು ಜನ ಬರೋದು ಹನ್ನೊಂದುವರೆಯಿಂದ ಹನ್ನೊಂದುವರೆಯಿಂದ ಮೂರು ತನ ಇರ್ತಾರೆ ಈಗ.
ಏನು ದೇವಸ್ಥಾನ ಇದೆಯಾ?
ಹ್ಮ್,
ಆಶ್ರಮನ ಏನು?
ಹೌದು, ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ.
ಯಾವ ದೇವಸ್ಥಾನ?
ಆಮೇಲೆ ನಮ್ದು ಮಠ ಇದೆ.
ಮಠಕ್ಕೆ ಹೋಗಿ ವಿಶ್ರಾಂತಿ ಮಾಡ್ತೀರಾ ಆಮೇಲೆ?
ಹ್ಮ್, ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ ಅದು.
ಹಾಂ
ದೇವಸ್ಥಾನ ಪಕ್ಕದಲ್ಲೇ ಇದೆ ಮಠ, ದೂರ ಏನಿಲ್ಲ. ನಿನಗೆ ಹೊಂದಾಣಿಕೆ, ನಿನಗ ನನಗ ನೀನ್ ಎಷ್ಟು ರೀತಿಯಿಂದ ನನಗೆ ಸಹಕಾರ ಕೊಡ್ತೀನಿ, ನಾನು ಅಷ್ಟು ನಿನ್ಗೆ ಅನುಕೂಲ ಮಾಡ್ತೀನಿ.
ಹಾಂ ಹಾಂ
ಹ್ಮ್, ನಾವು ಒಂದೂವರೆ ತಿಂಗಳು ಇರ್ತೀವಿ ಈಗ ಇಲ್ಲಿ.
ಹ್ಞೂ ಒಂದು ತಿಂಗಳು ಇರ್ತೀರಾ ಇಲ್ಲಿ?
ಹ್ಮ್,
ಆಮೇಲೆ
ಆಮೇಲೆ ಸುರಪುರದ ಹತ್ರ ಇದೆ ನಮ್ದು ಮೂಲ ಮಠ.
ಯಾದಗಿರಿ.
ಹಾ, ಯಾದಗಿರಿ, ಅಲ್ಲಿ ಇರ್ತೀವಿ ಜಾಸ್ತಿ.
ಮತ್ತೆ ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿಗೆ ಅಂದ್ರೆ ನಮ್ದು ಇಲ್ಲೊಂದು ಮಠ, ಶಾಖಾ ಮಠ ಇದೆ, ಬ್ರಾಂಚ್ ಇದೆ ನಮ್ದು. ಬಂದ್ ಬಂದ್ ಹೋಗ್ತೀವಿ.
ಇಲ್ಲಿ ಎಷ್ಟು ತಿಂಗಳಾಯ್ತು ಹಂಗಾರೆ ಇಲ್ಲಿ ಬಂದು?
ಈ ಮೂರ್ ನಾಲ್ಕು ದಿವಸ ಆಯ್ತು ಬಂದಿಲ್ಲ.
ಮೂರ್ನಾಲ್ಕು ದಿವಸ ಅಷ್ಟೇನಾ?
ಹ್ಮ್, ಅಂದ್ರೆ ಅವಾಗವಾಗ ಬಂದ್ ಹೋಗ್ತಾ ಇದ್ದೀವಿ ಇಲ್ಲಿ.
ಹಾಂ,
ಅಯ್ಯ, ಮೂರ್ ವರ್ಷ ಎರಡು ವರ್ಷದಿಂದನೂ ಇಲ್ಲ ನಲವತ್ತೈದು ದಿವ್ಸ ಕೂತಿದ್ವಿ ಪೂಜೆಗೆ.
ಎರಡು ವರ್ಷದಿಂದನೂ
ಹ್ಮ್
ನಲವತ್ತೈದು ದಿವಸ ಇದ್ದು ಹೋಗ್ತಿದ್ರಾ?
ಹ್ಮ್, ಆಮೇಲೆ ಅವಾಗ ಅವಾಗ ಬರ್ತಾ ಇರ್ತೀವಿ, ಒಂದ್ ದಿವ್ಸ ಎರಡು ದಿವ್ಸ.
ಹಾಂ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.